ನಮಸ್ಕಾರ ವೀಕ್ಷಕರೇ ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ ನಾನು ಎಂಎಂ ಮಂಗರೆಡ್ಡಿ ಎಮ್ಮೆಗೆ ಜ್ವರ ಬಂದರೆ ಎತ್ತಿಗೆ ಬರೀ ಎಳೆದ ಪೊಲೀಸ್ ಇಲಾಖೆ ಹೆಲ್ಮೆಟ್ ಹಾಕದೇ ಇರುವುದರಿಂದ ಸಂಚಾರಿ ನಿಯಮ ಉಲ್ಲಂಘನೆ ಆಗಿದೆ ಎಂದು ಯಾರೋ ಮಾಡಿದ ತಪ್ಪಿಗೆ ತಪ್ಪಿಸ್ತನ್ನಲ್ಲವಾದ ವ್ಯಕ್ತಿಗೆ ಗದಗ ಜಿಲ್ಲಾ ಪೊಲೀಸ್ ಇಲಾಖೆಯು ಐದುನೂರು ರೂಪಾಯಿ ದಂಡವನ್ನು ಪಾವತಿಸಬೇಕೆಂದು ನೋಟಿಸ್ ನೀಡುವ ಮೂಲಕ ಎಡವಟ್ಟು ಮಾಡಿದೆ ಕಳೆದ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲಕ್ಷ್ಮೇಶ್ವರದಲ್ಲಿ ಸಂಚಾರ ನಿಯಮ ಉಲ್ಲಂಘನೆ ಆಗಿದೆ ಎಂದು ಶಿರಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ವಿರೂಪಾಕ್ಷಪ್ಪ ಬೀರಪ್ಪನವರ್ ಎಂಬವರಿಗೆ ನೋಂದಾಯಿತ ಅಂಚೆಯ ಮೂಲಕ ನೋಟಿಸ್ ಬಂದಿದೆ ಪೊಲೀಸ್ ಇಲಾಖೆಯ ಥರ್ಡ್ ಐ ತಂತ್ರ ವ್ಯವಸ್ಥೆಯಲ್ಲಿ ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿರುವವನು ಎಫ್ ಡಿಲೆಕ್ಸ್ ಬೈಕಿನ ಸವಾರನೆಂಬುದು ಸ್ಪಷ್ಟವಾಗಿ ಫೋಟೋ ಕ್ಯಾಪ್ಚರ್ ನೆರೆ ಸೆರೆಯಾಗಿದೆ ವಾಸ್ತವ ಅಂಶ ಹೀಗಿದ್ದರೂ ಸಹ ಪೊಲೀಸ್ ಇಲಾಖೆ ಲಕ್ಷ್ಮೇಶ್ವರಕ್ಕೆ ಹೋಗದೆ ಮನೆಯಲ್ಲಿ ಇರುವ ಕೆಎ ಟ್ವೆಂಟಿ ಸಿಕ್ಸ್ ಇ ಬಿ ಝೀರೋ ಸೆವೆನ್ ಸಿಕ್ಸ್ ಒನ್ ಮೋಟಾರ್ ಸೈಕಲ್ ಮಾಲೀಕನಿಗೆ ದಂಡ ವಿಧಿಸುವ ಮೂಲಕ ಎಮ್ಮೆಗೆ ಜ್ವರ ಬಂದರೆ ಎತ್ತಿಗೆ ಬರೆ ಎಳೆದಿದೆ ಈ ಬಗ್ಗೆ ವಿರೂಪಾಕ್ಷಪ್ಪ ಬಿರದವರ್ ಗದಗ ಪೊಲೀಸ್ ಅಧೀಕ್ಷಕರ್ ಕಚೇರಿಗೆ ತೆರಳಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು ತದನಂತರ ದಂಡ ಪಾವತಿ ನೋಟಿಸಿಗೆ ಒಂದು ಲಿಖಿತ ಹೇಳಿಕೆಯನ್ನು ಪಡೆದುಕೊಂಡು ದಂಡದ ನೋಟಿಸನ್ನು ಪೊಲೀಸ್ ಇಲಾಖೆ ರದ್ದುಪಡಿಸಿದೆ ನಮ್ಮ ಹೆಸರು ವಿರೂಪಾಕ್ಷಪ್ಪ ಬಿರಪ್ಪನವರು ಅಂತೇಳಿ ಸುಗ್ನಹಳ್ಳಿ ಗ್ರಾಮ ಶಿರಹಟ್ಟಿ ತಾಲೂಕಿನವರು ಕಳೆದ ತಿಂಗಳು ಏಪ್ರಿಲ್ ಹದಿಮೂರು ನಮ್ಮ ಮನೆಗೊಂದು ಅಂಚೆ ಇಲಾಖೆಯಿಂದ ನಮ್ಮ ಮನೆಗೊಂದು ರಿಜಿಸ್ಟರ್ ಪೋಸ್ಟ್ ಬಂತು ನೋಟಿಸು ಏನು ಅಂಥೇಳಿ ನೋಡಿದಾಗ ನೀವು ಸಂಚಾರಿ ನಿಯಮವನ್ನು ಉಲ್ಲಂಘನೆ ಮಾಡಿದ್ದೀರಿ ಹಾಗಾಗಿ ನಿಮಗೆ ನೀವು ದಂಡವನ್ನು ಕಟ್ಟಬೇಕು ಅಂತ ಹೇಳಿ ಆ ಒಂದು ರಿಜಿಸ್ಟರಲ್ಲಿತ್ತು ನನಗೆ ಗಾಬರಿ ಆಯಿತು ನಾವು ಲಕ್ಷ್ಮೇಶ್ವರದಲ್ಲಿ ನೀವು ಸಿಗ್ಲಿ ನಾಕದಲ್ಲಿ ರೋಡ್ ಕ್ರಾಸ್ ಮಾಡುವಾಗ ನೀವೊಂದು ಸಂಚಾರಿ ನಿಯಮವನ್ನು ಉಲ್ಲಂಘನೆ ಮಾಡಿದಿರಿ ಅಂತ ಹೇಳಿತ್ತು ಅದರಲ್ಲಿ ನಾನು ಹದಿಮೂರು ತಾರೀಕು ಆಗಲಿ ಹನ್ನೆರಡು ಆಗಲಿ ಲಕ್ಷ್ಮೇಶ್ವರಕ್ಕೆ ಹೋಗಲೇ ಇಲ್ಲ ಹೋಗದೆ ಇದ್ದರೂ ಕೂಡ ನನಗೆ ಈ ನೋಟಿಸ್ ಬಂದದ್ದಕ್ಕೆ ನನಗೆ ಗಾಬರಿಯಾಗಿ ಅದೇ ದಿನ ನಾನು ಮರುದಿನ ಗದಗ ಜಿಲ್ಲೆಗೆ ಹೋದೆ ಟ್ರಾಫಿಕ್ ಪೊಲೀಸ್ ಸ್ಟೇಷನಿಗೆ ಹೋದೆ ಮೊದಲು ಅಲ್ಲಿ ಆ ಸಿಬ್ಬಂದಿಗಳನ್ನು ವಿಚಾರಣೆ ಮಾಡಿದಾಗ ಅವರು ನಿಮ್ಮ ನೀವು ಗಾಡಿ ಹೋಗದೆ ಇದ್ದರೆ ಯಾಕೆ ಬಾ ಅಂತ ನಿಮಗೆ ಅದು ಹಂಗೆ ಬರಲ್ಲ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದರು ಇಲ್ಲ ಸರ್ ಅದರ ಗಾಡಿನೂ ಕೂಡ ನಂದಲ್ಲ ನೀವು ಫೋಟೋ ನಿಮ್ಮದು ಐದಲ್ಲಿ ಸೆರೆ ಹಿಡಿದಂಥ ಒಂದು ಫೋಟೋ ಗಾಡಿನೂ ನಂದಲ್ಲ ನಾನು ಹೋಗಲಿ ಇಲ್ಲ ಹಾಗಾಗಿ ಅದನ್ನು ವಿಚಾರಣೆ ಮಾಡಿದಾಗ ಅವರು ಕಂಪ್ಯೂಟರಲ್ಲಿ ಅದನ್ನು ಚೆಕಪ್ ಮಾಡಿ ನೋಡಿ ಹೇಳಿದರು ಓ ಇದು ರಾಂಗ್ ಇನ್ಫಾರ್ಮೇಷನ್ ಆಗಿದೆ ನಿಮ್ಮ ಬೈಕ್ ಅಲ್ಲ ಅದು ನಿಮ್ಮ ಬೈಕ್ ನಂಬರ್ನೂ ಅಲ್ಲ ಅಂಥೇಳಿ ಅವರು ಸೆರೆ ಹಿಡಿದಂತಹ ಬೈಕು ಎಚ್ ಎಫ್ ಡಿಲೆಕ್ಸ್ ಕೆ ಇಪ್ಪತ್ತಾರು ಈ ಜೀರೋ ಸೆವೆನ್ನು ಮೂವತ್ತೊಂದು ಜೀರೋ ಸೆವೆನ್ ತ್ರೀ ಒನ್ ಐತೆ ಅದರಲ್ಲಿ ನಂಬರು ನಂದು ಕೆ ಇಪ್ಪತ್ತಾರು ಇ ಬಿ ಜೀರೋ ಸೆವೆನ್ ಸಿಕ್ಸ್ ಒನ್ ನಂಬರ್ ನಮ್ಮದು ಗಾಡಿದು ಅದನ್ನು ಅವರು ಪರೀಕ್ಷೆ ಮಾಡಿ ನೋಡಿ ಎಸ್ ಪಿ ಆಫೀಸ್ಗೆ ಹೋಗಿ ನೀವು ಅಲ್ಲಿ ಥರ್ಡ್ ಐ ಅಂತ ಹೇಳಿ ಒಂದು ಆಫೀಸ್ ಇದೆ ಅದರಲ್ಲಿ ಸಿಬ್ಬಂದಿಗಳು ಅಲ್ಲೇ ಕ್ಲಿಯರ್ ಮಾಡ್ತಾರೆ ಅಂತ ಹೇಳಿ ಕಳಿಸಿದರು ಮತ್ತು ನಾನು ಯಥಾ ಪ್ರಕಾರ ಎಸ್ ಪಿ ಆಫೀಸ್ಗೆದಾಗ ಎಸ್ ಪಿ ಆಫೀಸ್ಗೆ ಹೋದೆ ಹೋಗಿ ಸರ್ ಹೀಗಾಗಿದೆ ಅಂತ ಹೇಳಿ ಇದ್ದ ಒಂದು ಸಿಚ್ಯುವೇಷನ್ ಏನು ಹೇಳಿದೆ ಅವರು ಚೆಕಪ್ ಮಾಡಿ ಸರ್ ನಿಮಗೆ ಸಾರಿ ಸರ್ ರಾಂಗ್ ಆಗಿ ನಿಮಗೆ ಬಂದಿದೆ ಅಂತ ಹೇಳಿದರು ಮತ್ತು ಆ ಸಿಬ್ಬಂದಿಗಳನ್ನು ವಿಚಾರಣೆ ಮಾಡಿದಾಗ ಇಷ್ಟು ಹೀಗೆ ಒಂದು ಮೂರ್ನಾಲ್ಕು ಜನರಿಗೆ ಈ ರೀತಿ ಆಗಿದೆ ಅಂತ ಹೇಳಿದರು ಮೂರನೇ ಕಣ್ಣು ಯಾವ ರೀತಿಯಾಗಿ ಸೆರೆ ಹಿಡಿದಿದೆ ಅಂತೇಳಿ ನಮಗೆ ಒಂಥರ ಗೊಂದಲಮಯ ಆಯಿತು ಯಾವ ವ್ಯಕ್ತಿ ಎರಡು ಕಣ್ಣಿದ್ದಂತಹ ಮನುಷ್ಯನಿಗೆ ತಪ್ಪಿ ಹೋದರೂ ಮೂರನೇ ಕಣ್ಣಿಗೆ ಅವ್ನು ಬೀಳೇಬೇಕು ಅಂತ ಹೇಳಿ ಈ ತರಡ ಈ ವ್ಯವಸ್ಥೆಯನ್ನು ಮಾಡಿದೆ ಸರ್ಕಾರ ಆದರೆ ಮೂರನೇ ಕಣ್ಣಿಗೂ ಕೂಡ ಇಲ್ಲಿ ಏನು ಅಂತ ಹೇಳಿದರೆ ಮೋಸ ಹೋಗಿದ್ದೇವೆ ನಾವು ಅಂತಕ್ಕಂಥದ್ದು ನಮಗೆ ಗಾಬರಿಯಾಗಿ ನಾವು ಎಸ್ ಪಿ ಆಫೀಸ್ಗೆ ಹೋಗಿ ಮತ್ತೆ ಕ್ಲಿಯರ್ ಮಾಡಿ ಆದರೂ ಒಂದು ದಿನ ನಾವು ಗದಗಿ ಕೆಲಸ ಬಿಟ್ಟು ಹೋಗಿ ಬರಲಿಕ್ಕೆ ಮತ್ತು ಎಷ್ಟೆಲ್ಲ ಗಾಬರಿ ಆಯಿತು ನಾವು ದಂಡವನ್ನು ಕಟ್ಟಬೇಕಲ್ಲ ನಾವು ಸಂಚಾರಿ ನಿಯಮವನ್ನು ಉಲ್ಲಂಘನೆ ಮಾಡಲೇ ಇಲ್ಲ ಅಂತ ಹೇಳಿ ಆಯಿತು ನನಗೆ ಹಾಗಾಗಿ ಅದರ ಮೊತ್ತ ಅಲ್ಲಿ ಸಂಚಾರಿ ನಿಗಮ ಆಫೀಸ್ದಲ್ಲಿ ಅವರು ನಮಗೆ ಸೂಕ್ತ ಸೂಚನೆಯನ್ನು ಕೊಟ್ಟರು ಅದರ ಪ್ರಕಾರ ನಾವು ಅಲ್ಲನ್ನು ಕ್ಯಾನ್ಸಲೇಷನ್ ಮಾಡಿಸ್ಕೊಂಡು ವಾಪಸ್ ಬರ್ತೀವಿ